ಕರ್ನಾಟಕ ಕಾಂಗ್ರೆಸ್ನ ಶಾಸಕರಾಗಿ ರಾಜ್ಯದ ಬಗ್ಗೆ ಮಾತಾಡೋದಾದ್ರೆ ರಾಜ್ಯದ ಜನಕ್ಕೆ ಈ ಆಡಳಿತ ತೃಪ್ತಿ ತಂದಿದೆ ಅಂತ ಅನ್ಸತ್ತಾ?
ಅಫ್ಕೋರ್ಸ್.
<laughs>
ನೀವು ಒಂದು ತಿಳ್ಕೊಳ್ಳಿ, ನಾನೇ ಇವಾಗ MLA ಆಗಿ ನಾನು ಅದು ಮಾಡ್ಬೋದು ಇದು ಮಾಡ್ಬೋದು ರೀ, ಒಂದೇ ಒಂದು ನೀರು ತರಕೇನೆ ವಿರೋಧ ಪಕ್ಷದವರು ನೀವು ಈಗ ಒಂದು ಬಸ್ ಕೊಟ್ಟರೆ ಬಸ್ ತಂದಿದ್ದೀನಿ ಅಂದರೆ ಬಸ್ಸು ಟೈರ್ ಚೆನ್ನಾಗಿಲ್ಲ, ಸ್ಟೇರಿಂಗ್ ಸರಿ ಇಲ್ಲ, ಪೇಂಟ್ ಚೆನ್ನಾಗಿಲ್ಲ, ಇದ್ರ ನೀವು ತಂದಿರೋಂಥ ಡಿಸೈನ್ ಚೆನ್ನಾಗಿಲ್ಲ, ಈ ಥರ ಏನು ಬೇಕಾದ್ರೆ ಅಬ್ಜೆಕ್ಷನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀರು ತರ್ತಾ ಇರೋ ವಿಚಾರಕ್ಕೇ ಅಪೋಸಿಷನ್ ಅವರು ನೀವು ತರ್ತಾ ಇರೋದು ಓಕೆ, ಬಟ್ ಇವಾಗ ಮೊದಲೆಲ್ಲ ಯಾವುದೇ ಕಾರಣಕ್ಕೂ ನೀವು ಲಿಂಕ್ ಕೆನಾಲ್ ಅವೈಜ್ಞಾನಿಕ ಅನ್ನೋರು ಶುರು ಮಾಡಿದ್ರು.
ಹ್ಞೂ
ಯಾವಾಗ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕೆ ಶುರು ಮಾಡಾದ್ಮೇಲೆ ಓಕೆ ನೀವು ತರೋದು ಯಾವುದೋ ಮಾಗಡಿ ಹೆಸರು ಹೇಳ್ತೀರಂತೆ, ರಾಮನಗರ ತೊಗೊಂಡೋಗ್ತೀರಂತೆ, ಹಂಗೆ ಶುರು ಮಾಡಿದ್ರು ಗುಮಾನಿಗಳು.
Got it.
ನಾನು ಹೇಳಿದೆ, ನನಗಿರೋದು 3000 MCFT ನೀರು, ನಾನು ಅದರಲ್ಲಿ ಒಂದೇ ಒಂದು ಹನಿನೂ ಯಾರಿಗೂ ಕೊಡೋಕ್ಕೆ ತಯಾರಿಲ್ಲ.
ಹ್ಞೂ ಹ್ಞೂ
ನೀವ್ಯಾಕೆ ಮಾಗಡಿ ಹೆಸರು ಹೇಳ್ತೀರಾ, ಬೇರೆಯವ್ರ ಹೆಸರು ಹೇಳ್ತೀರಾ ಅಂತಂದರೆ ಅದಕ್ಕೆ 108 ಆರೋಪಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು 1000 ಕೋಟಿ ಬೇಕಾಯಿತು ಪೈಪ್ಲೈನು, ಅದಕ್ಕೇನೋ ನೀವು ಕಮಿಷನ್ಗೋಸ್ಕರ ದುಡ್ಡು ತಂದಿದ್ದೀರಾ ಅಂತಾರೆ.
ಹ್ಞೂ ಹ್ಞೂ
ಏನು ಉತ್ತರ ಕೊಡೋದು?
ಹ್ಞೂ ಯಾವ ಕಡೆಗೂ ಹೊರಳಂಗಿಲ್ಲ.
ನನಗೇನೆ ಬೇಸರ ಆಗ್ಬಿಟ್ಟಿದೆ.
ಹಾಂ
ಯಾವ್ದಾರ ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋದ್ರು ಒಂದು 10 ಆರೋಪಗಳು ಮಾಡೋದು, ಅಡಚಣೆ ಮಾಡೋದು, ಯಾವುದು ಸುಲಭ ಇಲ್ಲ ಇಂಡಿಯಾದಲ್ಲಿ.
ಹಾಂ ಹ್ಞೂ
ನೀವು ಡೆಮಾಕ್ರೆಟಿಕ್ ಸೆಟಪ್ಪಲ್ಲಿ ನೀವು ತಿಳಿದಂಗೆ ನಾನೇನು ಒಳ್ಳೇದು ಮಾಡ್ತೀವಿ.
ಹ್ಞೂ ಹ್ಞೂ
ಒಂದು ಉದಾಹರಣೆ ಹೇಳ್ತೀನಿ.
ಹಾಂ
ಒಬ್ಬ ನಿರ್ಗತಿಕ ನಮ್ಮ ಆಸ್ಪತ್ರೆ ಮುಂದೆ 4 ದಿನ ಮಲಗಿದ್ದಾನೆ.
ಹಾಂ
Is lying in the pool of faeces and urine.
ಹಾಂ
ಕಕ್ಕ ಮೈಯೆಲ್ಲ ಕಕ್ಕಾಗಿದೆ 4 ದಿನದಿಂದ, ಒಂದ ಮಾಡ್ಕೊಂಡಿದ್ದಾನೆ.
ಹಾಂ ಹಾಂ ಹಾಂ
ಅವನ ಹತ್ರ ಹೋಗ್ಲಿಕ್ಕೆ ಎಲ್ಲರೂ ಮೂಗು ಮುಚ್ಕೊಂಡು ದೂರದಲ್ಲೇ ಅವ್ರ ಡಾಕ್ಟ್ರುಗಳು.
ಹಾಂ
ನನ್ನ ಗಮನಕ್ಕೆ ಬಂತು 4ನೇ ದಿನ.
ಹಾಂ
ನಾನು ತಕ್ಷಣವೇ ಡಾಕ್ಟ್ರಿಗೆ ಕರೆದು ಬೈದು ವೀಲ್ ಚೇರ್ ತಗೊಂಬ ಅಂತ ಹೇಳಿ ನಾನು ಹುಡುಗರನ್ನ ಎಲ್ಲ ನೋಡ್ತೀನಿ, ಎಲ್ಲರೂ ಲೀಡ್ರುಗಳೆಲ್ಲ ದೂರ ನಿಂತ್ಕೊಂಡ್ರು ಮೂಗು ಮುಚ್ಕೊಂಡು.
ಹಾಂ ದೂರ. ಹ್ಞೂ
ನಾನು ತಕ್ಷಣವೇ ಮಾಸ್ಕ್ ತಂದು ಹಾಕಿ, ಗ್ಲೌಸ್ ತಂದು ಹಾಕೊಂಡು, ಬಟ್ಟೆ ಎಲ್ಲರ ಮುಂದೆ ಪಬ್ಲಿಕ್ಕಲ್ಲಿ ಹರಿದ್ಬಿಟ್ಟೆ ನಾನು.
ಹ್ಞೂ ಕರೆ ಕರೆ.
ಹಳೆ ಫುಲ್ ಮೈಯೆಲ್ಲ ಕಕ್ಕಾಯಿತು.
ಹ್ಞೂ
ಇಮಿಡಿಯೇಟಾಗಿ ನೀರು ತರಿಸಿ, ಸೋಪ್ ತಂದು ಸ್ನಾನ ಮಾಡಿಸಿ ಅವನಿಗೆ, ನಾನೇ ಸ್ನಾನ ಮಾಡಿ ನನ್ನ ಜೊತೆ ವಾರ್ಡ್ ಬಾಯ್ಸ್ಗಳು ಹಾಕೊಂಡು ಅವನ್ನ ರೆಡಿ ಮಾಡಿ ಹೊಸ ಬಟ್ಟೆ ಹಾಕ್ಬಿಟ್ಟು ವೀಲ್ ಚೇರಲ್ಲಿ ಕೂರಿಸ್ಬಿಟ್ಟು ಆರ್ಫನೇಜ್ ಅನಾಥಾಶ್ರಮಕ್ಕೆ ಕಳಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಕಾಮೆಂಟ್ಸ್ಗಳು ಕೇಳಿದೆ, ಡಾಕ್ಟರ್ ರಂಗನಾಥ್ ಇವೆಲ್ಲ ನಾಟಕೀಯ ಬೆಳವಣಿಗೆ ಮತಕ್ಕೋಸ್ಕರ ಮಾಡಿದ್ದಾನೆ ಇವನು, ಆ ಥರ ಈ ಥರ ಮಾಡಿದಾಗ ಏನು ಇದು ಅಷ್ಟು ಸುಲಭ ಇಲ್ಲ ಆಚೆ.
ಹಾಂ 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 ಹ್ಞೂ
ನೀವು ತಿಳಿದಂಗೆ ನಿಮ್ಗೇನಾರ ಥಿಕ್ ಸ್ಕಿನ್ ಇಲ್ಲ ಅಂದರೆ, ದಪ್ಪ ಚರ್ಮ ಇಲ್ಲ ಅಂದರೆ ನೀವು ಪೊಲಿಟಿಕ್ಸಲ್ಲಿ, ರಾಜಕಾರಣದಲ್ಲಿ, ಸಮಾಜ ಸೇವೆ ಇರಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ.